ನಮ್ಮ ನಾಡಿನ ಜನಪ್ರಿಯ ಮುಖ್ಯಮಂತ್ರಿಗಳು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಹಾಗೂ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು, ಇನ್ನಿತರ ಎಲ್ಲ ಸಚಿವರು ಈ ವೀರರಾಣಿ ಕಿತ್ತೂರು ಚೆನ್ನಮ್ಮನ ಒಂದು ಮೂರ್ತಿ ಅನಾವರಣಗೊಳಿಸುವಂಥದ್ದು, ವೀರರಾಣಿ ಕಿತ್ತೂರು ಚೆನ್ನಮ್ಮ ಅವರ ಹೆಸರನ್ನು ಬಸ್ ಸ್ಟ್ಯಾಂಡಿಗೆ ನಾಮಕರಣ ಮಾಡುವಂಥದ್ದು ಅನಾವರಣಗೊಳಿಸುವ ಜೊತೆಗೆ ಪ್ರಮುಖವಾಗಿ ಇಲ್ಲಿ ಅವಿಭಾಜ್ಯ ವಿಜಯಪುರ ಜಿಲ್ಲೆಯಲ್ಲಿ ತಮ್ಗೆ ಗೊತ್ತಿದೆ, ವಿಜಯಪುರ, ಜಮಖಂಡಿ ಮತ್ತು ಬಾಗಲಕೋಟೆ ಈ ರಾ ರಾಷ್ಟ್ರೀಯ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಭಾಳ ದೊಡ್ಡ ಸಾಧನೆಯನ್ನು ಪ್ರತಿ ವರ್ಷವೂ ಕೂಡ ಮಾಡ್ತಾ ಇದ್ದಾರೆ.
ಹಾಂ ಅಣ್ಣ, ಹಾಂ ಅಣ್ಣ. ಸರ, ನೀವು ಇಳ್ದ ಬಿಡಿ ಸರ್ ಸ್ವಲ್ಪ. ಅಲ್ಲ, ಇದು ಸಬ್.
ಪ್ರತಿ ವರ್ಷವೂ ಕೂಡ ರಾಜ್ಯ ಮಟ್ಟದ ಸೈಕ್ಲಿಂಗ್ನಲ್ಲಿ, ರಾಷ್ಟ್ರೀಯ ಮಟ್ಟದ ಸೈಕ್ಲಿಂಗು, ಅಂತಾರಾಷ್ಟ್ರೀಯ ಮಟ್ಟದ ಸೈಕ್ಲಿಂಗ್ನಲ್ಲಿ ಇವತ್ತು ಸಹ ಅವರು gold medal, silver medal, bronze ಮೆಡಲನ್ನ ತೆಗೆದುಕೊಳ್ತಾ ಇದ್ದಾರೆ. ಅವರಿಗೆ ಪಾಪ ಇಲ್ಲಿಯವರೆಗೆ ಏನಾಗಿತ್ತು, ಅದು ರಾಷ್ಟ್ರೀಯ ಹೆದ್ದಾರಿ ಮೇಲೆ, ಹೈವೇಸ್ ಮೇಲೆ ಪ್ರಾಕ್ಟೀಸ್ ಮಾಡಿಕೊಂಡು ತಮ್ಮ ಜೀವವನ್ನು ಇವತ್ತು ದಿವಸ ಅವರು ಒಂದು ಒತ್ತೆ ಇಟ್ಟು ಇವತ್ತು ದಿವಸ ಕೆಲಸ ಮಾಡಿ, ಇದು ಸೈಕ್ಲಿಂಗ್ ಮಾಡಿ ಇವತ್ತು ದಿವಸ ಸಾಧನೆಯನ್ನು ಮಾಡಿದ್ದಾರೆ. ಹೀಗಾಗಿ ಅವರಿಗೆ ಈ ವೆಲೋಡ್ರೋಮ್ ಆಗಬೇಕು ಅಂತೇಳಿ ಭಾಳ ವರ್ಷಗಳಿಂದ ಕಾದಾಗಿದೆ. ಅನೇಕ ಸಲ ಟೆಂಡರ್ ಆಯಿತು, ಕಾಂಟ್ರಾಕ್ಟರು, ಟರ್ಮ್ ಕಂಡೀಷನ್ಸ್, ಅದನ್ನೆಲ್ಲ ಸ್ಟ್ಯಾಂಡರ್ಡ್ ಸ್ಪೆಸಿಫಿಕೇಷನ್ಸು, ಹೀಗೆ ಅನೇಕ ಸಲ ಇದು ಆಯಿತು. ನಡುವೆ ಒಂದು ಸಲ ಗೋವಿಂದರಾಜ್ ಅವರು, ನಾವು ನಮ್ಮ ಸೈಕ್ಲಿಂಗ್ ಅಸೋಸಿಯೇಷನ್ ಇದರಿಂದ ನಾವು ಮೀಟಿಂಗ್ ಮಾಡಿ ಎಲ್ಲನೂ ಕೂಡ ಕೂಡ ಇದು ಮಾಡಿ ಆ ಸ್ಪೆಸಿಫಿಕೇಷನ್ ಇದ್ರ ಪ್ರಕಾರ ಎಲ್ಲನೂ ಕೂಡ ಆಗಿದೆ. ಸೈಕ್ಲಿಂಗ್ ಅಸೋಸಿಯೇಷನ್ದವ್ರು ಬಂದು ಅದಕ್ಕೆ ಸರ್ಟಿಫಿಕೇಷನ್ ಮಾಡ್ತಾರೆ ಮತ್ತು ಅವ್ರು ಏನಾದರೂ ಸಣ್ಣ ಪುಟ್ಟ ಬದಲಾವಣೆಗಳನ್ನು ಸೂಚಿಸಿದ್ರು ಕೂಡ ಅವನ್ನೆಲ್ಲ ಇನ್ಕಾರ್ಪೊರೇಟ್ ಮಾಡಿ ಇನ್ಕಾರ್ಪೊರೇಟ್ ಮಾಡಲಿಕ್ಕೆ ನಾನು ಹೇಳಿದ್ದೀನಿ. ನಾಳೆ ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಇವತ್ತು ಅವರೇ ಇವತ್ತೊಂದು ದಿವಸ ಕ್ರೀಡಾ ಸಚಿವರು, ಮುಖ್ಯಮಂತ್ರಿಗಳ ಜೊತೆಗೆ ಕ್ರೀಡಾ ಸಚಿವರು ಕೂಡ ಅವರೇ. ಅವರು ನಾಳೆ ಇದನ್ನು ಸಾಂಕೇತಿಕವಾಗಿ ಇದನ್ನು ನಮ್ಮ ಗೋಲ್ಡ್ ಮೆಡಲಿಸ್ಟ್ ಏನಿದ್ದಾರೆ ಇವತ್ತು ಸೈಕ್ಲಿಸ್ಟು, ಅವರಿಗೆ ಒಂದು ಚಾಲನೆ ಕೊಟ್ಟು ಅವ್ರ ಮುಖಾಂತರ ಒಂದು ಅರ್ಥಪೂರ್ಣವಾಗಿ ಇವತ್ತೊಂದು ದಿವಸ ಇದನ್ನು ಇದಕ್ಕೆ ಚಾಲನೆಯನ್ನು ಕೊಡ್ತಾರೆ. ಮತ್ತು ಇದರ ಮುಂದೆ ಒಂದು ಪವಿಲಿಯನ್ ಕೂಡ ಬರ್ತದೆ, ಅಲ್ಲಿ ಒಂದು ಪವಿಲಿಯನ್ ಬರ್ತದೆ ಇದ್ರ ಜೊತೆಗೆ. ಆಮೇಲೆ ಭಾಳ ದಿನಗಳ ಒಂದು ಆಶಯ ಇದೆ. ಹಿಂದೆ ನಿಮ್ಮ ನಾಯ್ಕ್ ಸೈಕ್ಲಿಂಗ್ ಅಸೋಸಿಯೇಷನ್ ಪ್ರೆಸಿಡೆಂಟು ಬಂದಿದ್ರು, ಸೆಕ್ರೆಟರಿ ಸೆಕ್ರೆಟರಿ ನಮ್ಮ ಸಿಂಗ್ ಯಾರು ಬಂದಿರಲ್ಲ, ಮನೇಂದ್ರ ಪಾಲ್ ಸಿಂಗ್ ಅವ್ರು ಬಂದಾಗ ನಾನು ಕೂಡ ಇದು ಮಾಡಿದ್ದೆ.
ಮನಿಂದರ್ ಪಾಲ್ ಸಿಂಗ್.
ಅವರು ಒಂದು ಸೈಕ್ಲಿಂಗ್ ಅಕಾಡೆಮಿ ಆಗಲಿ ಅಂತ ಹೇಳಿ ಮಾಡಿದ್ದಾರೆ. ನಾನು ಯಾರಾದ್ರಿಗೆ ಸಿ ಎಸ್ ಆರ್ ಅಡಿಯಲ್ಲಿ ಅಥವಾ ಸರ್ಕಾರದಿಂದ ಇವತ್ತು ಆ ಸೈಕ್ಲಿಂಗ್ ಅಕಾಡೆಮಿಗೆ ನಾನು ಕಟ್ಟಡವನ್ನು ಮಾಡಿಸಿಕೊಡ್ತೇನೆ. ಇನ್ನು ಮುಂದೆ ಅದನ್ನು ಅಕಾಡೆಮಿಯನ್ನು ರನ್ ಮಾಡಬೇಕಾಗಿದ್ದು ಅವರಿಗೆ.
ಶಿಲಾನ್ಯಾಸ ಮಾಡ್ತಾರೆ.
ಅವ್ರು ಬಸವರಾಜ್ಗೆ
ಹಾ,
ಏನೋ ಒಂದು
ಹಚ್ಚೋದು ನೆಕ್ಸ್ಟ್.
ಶಿಲಾನ್ಯಾಸ ಬಸವಣ್ಣ ಕಡೆ.
ಸಹಭಾಗಿತ್ವದಲ್ಲಿ ಸೈಕ್ಲಿಂಗ್ ಅಕಾಡೆಮಿ ಪ್ರಾರಂಭ ಆದರೆ ತಮ್ಮ ದಿವಸ
ಅದನ್ನ ಸ್ಪೆಷಲ್ ಮಾಡೋ ಟೈಮ್ನಾಗ ಬಸವರಾಜ್ ಕರೆಸಿ ಅವ್ರಿಗೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ.
ಅಲ್ಲ, ನಿಮ್ಮ ಮೇಲೆ ಡೌಟೇ ಇಲ್ಲ.
ಮಕ್ಕಳು ಇವತ್ತು ದಿವಸ ಏನು ಸೈಕ್ಲಿಂಗ್ನಲ್ಲಿ ಇವತ್ತು ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ
ಮೊನ್ನೆ ದಿವಸ ಮುಖ್ಯಮಂತ್ರಿಗಳು ಕೂಡ ಮಾತನ್ನ ಹೇಳಿದ್ದೀನಿ, ಪದೇ ಪದೇ ಹೇಳಿದ್ದೀನಿ. ಮೊನ್ನೆ ದಿವಸ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಕರ್ನಾಟಕ ಬಂದಾಗ, ಆಯ್ತಪ್ಪ ನಿಮಗೆ ಪಿ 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 ಮಾಡಲ್ಲ.
ಕೆಪಾಸಿಟಿ ಇದೆ, ನೀವು ಮಾಡ್ತೀರ ಅನ್ನೋ ಕಾರಣಕ್ಕಷ್ಟೇ.
ಸಾಧನೆ ಮಾಡಿದ್ದಾರೆ. ಅವರಿಗೆ ಒಂದು ಮತ್ತೊಂದು ಒಂದು ಉತ್ತೇಜನ ಕೊಟ್ಟಂಗೆ ಆಗ್ತದೆ.
ನೀವು ವೇಟ್ ಮಾಡಿ ಸರ್.
ಮುಂದೆ ಬರುವಂಥ ಪೀಳಿಗೆಗೂ ಕೂಡ
ಒಂದೊಂದೇ ಕ್ಯಾಮ್ರಾ ಇರ್ತಾವೆ ಸರ್ ಆ ಬಸ್ ಸ್ಟ್ಯಾಂಡ್.
ಮತ್ತು ಇದಕ್ಕೆ ನಾಮಕರಣ ಒಂದು ವಿಚಾರ ಇದೆ, ಅದನ್ನು ನಾಳೆ ಮುಖ್ಯಮಂತ್ರಿಗಳು ನಾನು ಮ್ಯಾಮ್ ಅವರು ನಾವು ಒಂದು ಇದಕ್ಕೆ ನಾಮಕರಣ ಕೂಡ ಸೈಕ್ಲಿಸ್ಟ್ ಒಬ್ಬರು ಹೆಸರ ಮೇಲೆ.
ಏ ಮಾಂತೇಶ್, ಯಾರನ್ನ ಕೂಡ ಬರ್ತಾರ? ಡಿ ಸಿ ಹೊಸ್ತಾನ?
ಮಾಡಬೇಕು ಅಂತ ಹೇಳಿ ಇವತ್ತು ಸರ್ಕಾರ ಆಶಯ ಆಗಿದೆ.
ಮಾಡಿದ್ರೆ ನಾವು ಎಕ್ಸ್ಟೆಂಡ್ ಮಾಡಿಬಿಟ್ರಿ, ಈ ಕಡೆ ಎಕ್ಸ್ಟೆಂಡ್ ಮಾಡ್ತಾರೆ.
ಅದನ್ನು ಕೂಡ ನಾವು ಹೀಗೆ ಅನೌನ್ಸ್ ಮಾಡೋಕ್ಕೆ ಹೋಗಲ್ಲ. ಮುಖ್ಯಮಂತ್ರಿಗಳು ನಾಳೆ ನಾನು
ಆ
ಮಾಡಿದ ಶ್ರೇಷ್ಠ ಸೈಕ್ಲಿಸ್ಟ್ ನಮ್ಮ ಅವರನ್ನ ಹೆಸರನ್ನು ಇದಕ್ಕೆ ಇಡಬೇಕು ಅಂತ ಹೇಳಿ ಒಂದು ಬೇಡಿಕೆಯನ್ನು ಸಮಂಜಸ ಆ ಕೆಲಸವನ್ನು ಕೂಡ ಹಾಂ ನೈಟ್ ಪ್ರಾಕ್ಟೀಸ್ಗೆ ಇಲ್ವಾ?
Eight thousand four hundred square feet extra ಸಿಗುತ್ತೆ ಸರ್. ಓಕೆ, ಮಾಡಿ.
ನೈಟ್ ನೈಟ್ ಪ್ರಾಕ್ಟೀಸ್ಗೆ ಕಡೆಗೆ ಆ ಅಲಾಂಗ್ ವಿತ್ ಪೆವಿಲಿಯನ್ ಬಿಲ್ಡಿಂಗ್ ಬರ್ತದೆ. ಒಂದು ವೇಳೆ ಬರ್ದಿದ್ದಕ್ಕೆ ನಾವು ಸಿ ಎಸ್ ಆರ್ನ ಕೊಡ್ತೇವೆ. ಎದಕ್ಕೂ ಕಡಿಮೆ ಹಣದ ವಿಚಾರದಲ್ಲಿ ನಾವು ಕ- ಕಡಿಮೆ ಮಾಡೋದಿಲ್ಲ. ಹಾಂ, ನಿನ್ನೆ ಹೇಳಿದ್ದೀನಲ್ಲ, ನಿನ್ನೆ ಮತ್ತೆ ಈಗ ಹಾಂ ನಾಳೆ ಅದೇ ಮುಖ್ಯಮಂತ್ರಿಗಳು ಹನ್ನೊಂದುವರೆಗೆ ಬರ್ತಾರೆ.
ಅದೊಂದು ಎಕ್ಸ್ಟೆಂಡ್ ಆದ್ರೆ ಕರೆಕ್ಟ್ ಆಗ್ತದೆ.
ಇಲ್ಲಿ ಲ್ಯಾಂಡ್ ಆಗ್ತಾರೆ ಸೈನಿಕ್ ಸ್ಕೂಲಲ್ಲಿ.
ಎಕ್ಸ್ಟೆಂಡ್ ಕವರ್ ಆಗ್ಬಿಟ್ರೆ ಟ್ರೀ ಸುಮ್ಮನೆ ಇಂದ ನನಗೆ
ಉಳಿದ ಸಚಿವರುಗಳು, ಉಪಮುಖ್ಯಮಂತ್ರಿಗಳು ಬರ್ತಾರೆ, ರಾಮಲಿಂಗ ರೆಡ್ಡಿ ಅವರು,
ಕಲ್ಲು ಇಡುವುದು ಆಚೆ
ಇದ್ರಾಗ.
ಕೃಷ್ಣ ಬೈರೇಗೌಡರು ಬರಬೇಕಾಗಿತ್ತು. ಅವ್ರಿಗೆ ಬೆಂಗಳೂರಲ್ಲಿ, ಡೆಲ್ಲಿಯಲ್ಲಿ ಒಂದು ಮೀಟಿಂಗ್ ಸಿ ಎಂ ಅವರು ಡೆಪ್ಯೂಟ್ ಮಾಡಿದ್ದಾರೆ ಅವರು.
ಸರ್, ಈಗ ಎಲ್ಲ ಒಂದೇ ಫ್ರೇಮ್ ಮಾಡಿ ಸಿಂಗಲ್ ಸೈಜ್ ನಲ್ಲಿ ಸರ್.
ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಬರ್ತಾರೆ, ಬೈರತಿ ಸುರೇಶ್ ಅವರು ಬರ್ತಾರೆ.
ಎಲ್ಲ ಏನ್ ಸ್ಟೋನ್ಸ್ ಏನ್ ಬರ್ತದಲ್ಲ ಸರ್ ಇನಾಗ್ರೇಷನ್ಗೆ, ಇಲ್ಲಿ ಇಲ್ಲಿ ಸ್ಟೇಜ್ ಫೇಸಿಂಗ್ ಇಡ್ತೇವೆ ಸರ್.
ಆ, ಇವರೆಲ್ಲರೂ ಕೂಡ ಭಾಳ ಸಚಿವರು ಪ್ರಮುಖರು ಬರ್ತಾರೆ.
ಯಾಕಂದ್ರೆ ಈಗ ಹೇಗಿದ್ರು ಜನರಿಗೆ ಅದು ಲೈವ್ ಇದು ಬರ್ತದೆ ಸರ್, ರಿಲೇ ಬರ್ತದೆ.
ಶಾಸಕರು, ನಮ್ಮ ಜಿಲ್ಲೆಯ ಸಚಿವರು ಎಲ್ಲರೂ ಕೂಡ ನಾವು ಬರ್ತೀವಿ. ಆ ತದನಂತರ ಅವರು
ಬ್ಯಾಕ್ ಗ್ರೌಂಡ್ ನಲ್ಲಿ ಡಿಸ್ಪ್ಲೇ ಆಗ್ತದೆ, ಮತ್ತೆ ಇಲ್ಲಿ ಕ್ಯಾಸ್ಕೇಡಿಂಗ್ ಸ್ಕ್ರೀನ್ ಇದೆ ಸರ್, ಇಲ್ಲೂ ಡಿಸ್ಪ್ಲೇ ಆಗ್ತದೆ.
ಕೇಂದ್ರ ಬಸ್ ನಿಲ್ದಾಣಕ್ಕೆ ಬಂದು ವೀರರಾಣಿ ಚೆನ್ನಮ್ಮನವರ ಒಂದು ಮೂರ್ತಿ ಆ, ಅನಾವರಣಗೊಳಿಸಿ, ಆಮೇಲೆ ಆ ಕೇಂದ್ರ ಬಸ್ ನಿಲ್ದಾಣಕ್ಕೆ ವೀರರಾಣಿ ಕಿತ್ತೂರು ಚೆನ್ನಮ್ಮ ಬಸ್ ನಿಲ್ದಾಣ ಅಂತ ನಾಮಫಲಕವನ್ನು ಕೂಡ ಅನಾವರಣಗೊಳಿಸಿ, ತದನಂತರ ಅವರು ಇಲ್ಲಿ ಬರ್ತಾರೆ.
ಸೊ ಇಲ್ಲಿ ಇಲ್ಲಿ ಸ್ಟ್ಯಾಂಡ್ ಮಾಡಿಬಿಟ್ಟು ಬಟನ್ ಪ್ರೆಸ್ ಮಾಡಿ ಇದು ಓಪನ್ ಆಗುತ್ತೆ. ಇಲ್ಲಿ ಅದೇ ಫ್ರೇಮ್ ಇಲ್ಲಿ ಬರುವಂತದ್ದಿಲ್ಲ ಸರ್. ಅಲ್ಲಿ ಕೂತು ಅಲ್ಲಿ ಕೂತು ನಿಂತು ಪ್ರೆಸ್ ಮಾಡಿದ್ರೆ ಇಲ್ಲಿ ಓಪನ್
ಇಲ್ಲಿ ಬಂದು ಇದನ್ನು ಸ ಉದ್ಘಾಟನೆಯನ್ನು ಮಾಡಿ, ಸಾಂಕೇತಿಕವಾಗಿ ಉದ್ಘಾಟನೆಯನ್ನು ಮಾಡಿ, ತದನಂತರ ವೇದಿಕೆ ಕಾರ್ಯಕ್ರಮಕ್ಕೆ ದರ್ಬಾರ್ ಸ್ಕೂಲ್ ಗ್ರೌಂಡ್ನಲ್ಲಿ ಹನ್ನೆರಡುವರೆಗೆ ಅದು ಪ್ರಾರಂಭ ಆಗ್ತದೆ.
ಗ್ಯಾರಂಟಿ. ಇದು ಒಂದು ವಿಡಿಯೋ ರೆಡಿ ಮಾಡ್ತಾ ಇದ್ದೇವೆ ಸರ್. ವಿಡಿಯೋ ಅಂಡ್ ಬ್ಯಾಕ್ ರೆಡಿ ಮಾಡ್ತಾ ಇಷ್ಟು ಅಮೌಂಟ್
ಅಲ್ಲಿ ಆ, ಪ್ರಮುಖವಾಗಿ ಏ, ಕಾರ್ಯಕ್ರಮಗಳ ಮೂರು ಘಟ್ಟ. ಅದರಲ್ಲಿ ಒಂದು ವೀರರಾಣಿ ಚೆನ್ನಮ್ಮನವರ ಒಂದು ಆ, ಕಾರ್ಯಕ್ರಮದ ಬಗ್ಗೆ ಅಲ್ಲಿರುವಂಥದ್ದು. ನಂತರ ಸರ್ಕಾರಿ ಏನು ಆ, ಕಟ್ಟಡಕ್ಕೆ, ಉದಾಹರಣೆಗಾಗಿ ಈಗ ಮೂರು ಬಾರಿ ಆ, ನಮ್ಮ ಡಿಸ್ಟಿಕ್ ಕಾಂಪ್ಲೆಕ್ಸ್ಗೆ ಭೂಮಿ ಪೂಜೆ ಆಗಿತ್ತು. ಈಗ ನಾವು ಭೂಮಿ ಪೂಜೆ ಮಾಡ್ತಾ ಇಲ್ಲ. ನಾವು ಕೆಲಸಕ್ಕೆ ಟೆಂಡರ್ ಕರೆದು ಕೆಲಸಕ್ಕೆ ನಾಳೆ ವರ್ಕ್ ಆರ್ಡರ್ ಕೊಟ್ಟಿದ್ದೀವಿ, ಚಾಲನೆ ಮಾಡ್ತಾ ಇದ್ದೀವಿ, ಚಾಲನೆ ಕಾಮಗಾರಿ ಚಾಲನೆ ಕೊಡ್ತಾ ಇದ್ದೀವಿ.
ಏ ಪಪ್ಪೋಣ.
ಅದ್ರ ಜೊತೆಗೆ ಇನ್ನು ಉಳಿದ ಅರ್ಬನ್ ಡೆವಲಪ್ಮೆಂಟಿನ ಅನೇಕ ಕೆಲಸಗಳಿದಾವೆ, ವಿವಿಧ ಇಲಾಖೆಗಳದ್ದು ಇದ್ದಾವೆ. ಅವೆಲ್ಲನೂ ಕೂಡ ಮುಖ್ಯಮಂತ್ರಿಗಳು ಆ ಎಲ್ಲ ಇದನ್ನ ಆ, ಅವತ್ತು ದಿವಸ ಭೂಮಿ ಪೂಜೆ ಮತ್ತು ಉದ್ಘಾಟನೆ ಮಾಡ್ತಾರೆ.
ಅಲ್ಲ, ಒಂದ್ ಸ್ವಲ್ಪ ಅದು ಬರ್ಬೇಡಿ ಸರಿ. ಏ, ನೀವು ಇಬ್ರು ಬರ್ರಿ, ಡಿ ಸಿ ಆಫೀಸ್ ಬರ್ರಿ.
ತದನಂತರ ಮೂರನೇದಾಗಿ ನಾನು ನಿನ್ನೆ ಹೇಳಿದ್ದೀನಿ, ನಮ್ಮ ಮುಖ್ಯಮಂತ್ರಿಗಳಂತ
ಹಾಂ ಸರ್.
ನಾವು ಇಂಡಿವಿಜುವಲ್ ಹೇಳಿವಿ
ಸಿದ್ದರಾಮಯ್ಯನವರು ಒಂದು ಈ ರಾಜ್ಯದಲ್ಲಿ ಒಂದು ಹೊಸ ಇತಿಹಾಸವನ್ನು
ಹಾಂ ಹಾಂ ಹೇಳಿ.
ಸಿ ಎಂ
ನಿರ್ಮಾಣ ಮಾಡಿದ್ದಾರೆ.
ಹೌದು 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 ಹೌದು.
ಹಿರಿಯರಾದಂಥ ದಿವಂಗತ ಡಿ ದೇವರಾಜ ಅರಸು ಅವರು ಇಲ್ಲಿವರೆಗೆ ಅತ್ಯಂತ ದೀರ್ಘಾವಧಿ ಇವತ್ತೊಂದು ದಿವಸ ಮುಖ್ಯಮಂತ್ರಿಗಳು ಅಂತ ಹೇಳಿ ಹೆಸರನ್ನು ಪಡೆದಿದ್ದಾರೆ.
ಆಲ್ ಮಿನಿಸ್ಟರ್. ಹೌದು.
ನಮ್ಮ ಮುಖ್ಯಮಂತ್ರಿಗಳು ಆ ಒಂದು ಇದನ್ನ ದಾಟಿ ಈಗ ಎರಡನೇ ದಿವಸ ಆಗಿದೆ, ಮೂರನೇ ದಿವಸಕ್ಕೆ ಹೋಗ್ಲಿಕ್ಕೆ ಹೀಗಾಗಿ ಇಲ್ಲಿ ಅವರಿಗೆ ಒಂದು ಆ, ವಿಶೇಷ ಗೌರವವನ್ನು ಅವತ್ತಿನ ದಿವಸ ಮಾಡುವಂಥದ್ದನ್ನು ಕೂಡ ಮಾಡ್ತಾ ಇದ್ದೀವಿ. ಸನ್ಮಾನ ಮಾಡ್ತಿದ್ದೀವಿ ಅಷ್ಟೇ, ಸನ್ಮಾನ ಮಾಡ್ತಾ ಇದೀವಿ ಆಯ್ತಲ್ಲ.
ಅದಕ್ಕೆ ಬರ್ತೀನಿ ರೀ, ಅತಿ ಸ್ಪೀಡ್ ಬರ್ತೇನೆ ಅಂದೆ.